ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Lakshmi embroidery. So ಇನ್ನು ಇವತ್ತು ನಿಮ್ಗೊಂದು ತುಂಬ ಸೂಪರ್ ಆಗಿರೋ ಡಿಸೈನ್ ತೋರಿಸ್ತಾ ಇದ್ದೀನಿ. ಸೊ ಬೋಟ್ ನೆಕ್ಕಲ್ಲಿ. ಸೊ ಇದು ಪರ್ಸ್ನಲಿ ನಾನು ನನಗಿಷ್ಟ ಆಯಿತು ಅಂತ ಫಸ್ಟ್ ಟೈಮ್ ನಾನು ಹಾಕೊಂಡಿದ್ದಂಥ ಡಿಸೈನು. ಸೊ ಸುಮಾರು ಜನಕ್ಕೆ ರಿಸೆಪ್ಷನ್ಗೆ ಈ ಡಿಸೈನ್ನ ಹಾಕೊಟ್ಟಿದ್ದೀನಿ. ಸೊ ಇದು ಕೂಡ ನಿಮಗೆ ಒಂದು ಸೂಪರ್ ಆಗಿರುವಂಥ ಡಿಸೈನ್ ನಾನೇ ವರ್ಕ್ ಮಾಡಿ ಹೊಲಿಸಿ ಕೊಡ್ತಾ ಇರೋವಂಥದ್ದು. ಸೊ ಬೀಡ್ಸ್ ಎಲ್ಲ ಹಾಕ್ತಿದ್ದೀನಿ, ತುಂಬಾ ಚೆನ್ನಾಗಿದೆ ಡಿಸೈನು. ಸೊ ಹಾಗಾಗಿ ಇವತ್ತು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಒಂದು ಡಿಸೈನ್ ಸೊ ಯಾಕೆ ಅಂತ ಅಂದರೆ ಕೆಲವು ಡಿಸೈನ್ಗಳು ನಮಗೆ ಮೆಮೊರಬಲ್ ಆಗಿರುತ್ತೆ, ಅಷ್ಟು ಸುಲಭಕ್ಕೆ ಮರೆಯೋಕ್ಕಾಗಲ್ಲ. ಕೆಲವೊಂದು ಡಿಸೈನ್ಸು ನಾವು ತುಂಬ ಲೈಕ್ ಮಾಡಿರ್ತೀವಿ, ಸೊ ಹಾಕ್ಬೇಕಾದ್ರೆ ಕೆಲವೊಂದು ಲೈಕ್ ಆಗ್ಬಿಟ್ಟಿರುತ್ತೆ. ಸೊ ಹಾಗಾಗಿ ಸೊ ಕೆಲವೊಂದನ್ನೆಲ್ಲ ತೋರ್ಸೋಕ್ಕೆ ತುಂಬಾ ಖುಷಿ ಆಗುತ್ತೆ. ಸೊ ಹಾಗಾಗಿ ಇವತ್ತು ಸಹ ನೈಟ್ ಬಂದ್ಬಿಟ್ಟು ಆಲ್ರೆಡಿ ಏಳು ಗಂಟೆ, ಸೊ ಕೊಡಬೇಕು, ಅದಕ್ಕೂ ಮುಂಚೆ ಒಂದು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ಸೊ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಬನ್ನಿ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ನ ನೋಡಿ. ಯಾಕೆಂದರೆ ನಿಮಗೆ ಪ್ರತಿ ಸಲನೂ ಎಂಬ್ರಾಯ್ಡಿಂಗ್ ಬಗ್ಗೆ ಒಳ್ಳೊಳ್ಳೆ ಐಡಿಯಾಸ್ ಕೊಡ್ತಾ ಇರ್ತೀನಿ, ತೋರಿಸ್ತಾ ಇರ್ತೀನಿ. ಸೊ ಹಾಗಾಗಿ ಒಂದು ಲೈಕ್ ಮಾಡಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ, ತಡ ಮಾಡೋದು. ಇನ್ನು ಇದೆ ನೋಡಿ ಡಿಸೈನು. ಸೊ ಬ್ಯಾಕ್ ಬಂದ್ಬಿಟ್ಟು ಬೋಟ್ ನೆಕ್ಕಲ್ಲಿ ಹಾಕಿದ್ದೀನಿ. ಎಷ್ಟು ಗ್ರ್ಯಾಂಡ್ ಆಗಿದೆ ಅಂದರೆ ಆ್ಯಕ್ಚುಲಿ ಇದು ಬಂದ್ಬಿಟ್ಟು ರಿಸೆಪ್ಷನ್ ಸ್ಯಾರಿ. ಸೊ ಇನ್ನು ರಿಸೆಪ್ಷನ್ ಸ್ಯಾರಿಗೆ ಈ ಥರ ನಾನು ವರ್ಕ್ ಮಾಡಿಬಿಟ್ಟು ಗೋಲ್ಡ್ ಬೀಡ್ಸಲ್ಲಿ ಕೊಡ್ಸಿದ್ದೀನಿ. ಸೊ ಮಣಿ ಬಂದ್ಬಿಟ್ಟು ಈ ಥರ ಗೋಲ್ಡ್ ವರ್ಕ್, ಅಂದರೆ ಇದು ಬಂದ್ಬಿಟ್ಟು ಸ್ವಲ್ಪ ರನ್ನಿಂಗೇ ಇರೋದ್ರಿಂದ ನಾನು ಸ್ವಲ್ಪ ಗೋಲ್ಡ್ನ ಹೈಲೈಟ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಕುಂದನ್ನ ಸ್ವಲ್ಪ ಮಲ್ಟಿ ಕಲರ್ ಹಾಕ್ಸಿದ್ದೀನಿ, ಯಾಕಂದ್ರೆ ಸ್ವಲ್ಪ ಹೈಲೈಟ್ ಕಾಣಿಸುತ್ತೆ ಅಂತ. ಕೆಲವೊಬ್ರಿಗೆ ತುಂಬಾನೇ ಡೌಟ್ಸ್ ಇರುತ್ತೆ, ಏನು ಗೊತ್ತಾ, ಕಾಂಟ್ರಾಸ್ಟೇ ಬಂದಿದೆ ಕಾಂಟ್ರಾಸ್ಟೇ ಬಂದಿದೆ ಕಾಂಬಿನೇಷನ್ ಇಲ್ಲ ಅಂತ ಅಂದಾಗ ಕೆಲವೊಂದು ಟೈಮ್ ಯೋಚನೆ ಮಾಡಬೇಕಾಗತ್ತೆ. ನಾವು ಸಾಮಾನ್ಯವಾಗಿ ಕೆಲವೊಂದಕ್ಕೆ ಸಿಲ್ವರ್ನ ಆ್ಯಡ್ ಮಾಡ್ತೀನಿ. ಸೊ ಇದು ಬಂದ್ಬಿಟ್ಟು ರಿಸೆಪ್ಷನ್ ಸ್ಯಾರಿ, ಇದು ಬಂದ್ಬಿಟ್ಟು ಹದಿನಾರು ಸಾವಿರ ಅಂತೆ. ಹಾಗಾಗಿ ಸಿಲ್ವರ್ ಕೊಟ್ಟಿಲ್ಲ ನಾನು, ಯಾಕಂದ್ರೆ ಸ್ವಲ್ಪ ಕೆಲವರು ಕಾಸ್ಟ್ಲಿ ಸೀರೆಗಳಿಗೆ ಯೂಸ್ ಮಾಡಲ್ಲ, ಸಿಲ್ವರ್ಸ್ ಬೇಡ ಅಂತ ಹೇಳ್ಬಿಟ್ಟು. ಸೊ ನಾನು ಬೇಕು ಅಂದ್ರೆ ಮಾತ್ರ ಹಾಕ್ತೀನಿ, ಇಲ್ಲಾಂದ್ರೆ ಹಾಕ್ಲಿಕ್ಕೆ ಹೋಗೋದಿಲ್ಲ. ಹಂಗಾಗಿ ನಾನು ಕೇಳೂ ಇಲ್ಲ, ಹಾಕೂ ಇಲ್ಲ. ಸೊ ಪಿಂಕು ಮತ್ತೆ ಗೋಲ್ಡ್ ಎರಡಲ್ಲೂ ಸೇಮ್ ಕಾಂಬಿನೇಷನ್ ಮಾಡಿದ್ದೀನಿ, ಸೇಮ್ ಸೀರೆ ರನ್ನಿಂಗೇ ಬಂದಿರೋದ್ರಿಂದ ಯಾವುದೇ ಥರ ಸಿಲ್ವರ್ನ ಆ್ಯಡ್ ಮಾಡಿಲ್ಲ. ಸೊ ಕಮ್ಮಿ ಬಜೆಟ್ ಸೀರೆಗಳಿಗಾದ್ರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ. ಸೊ ಬೇಡ ಹದಿನಾರು ಸಾವಿರ ಸೀರೆ ಅಂದಮೇಲೆ ಸೊ ಬೇಕು ಅಂತಾರೆ ಕೆಲವರು, ಬೇಡ ಅಂತಾರೆ ಅಂತ ಹೇಳಿ ನಾನು ಆ್ಯಕ್ಚುಲಿ ಮಾಡಿಲ್ಲ. ಸೊ ಇದ್ರ ಇನ್ನೊಂದು ಏನು ಅಂತಂದರೆ ಡಿಸೈನ್ ಬಂದ್ಬಿಟ್ಟು ಇಷ್ಟೇ ಇರೋದು. ಸೊ ಇಲ್ಲಿ ನೋಡಿದಿದ್ದಲ್ಲ, ಇಷ್ಟೇ ಡಿಸೈನ್ ಬರೋದು. ಈ ಕೆಳಗಡೆ ಲೈನ್ನ ನಾನು ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದೀನಿ ಕಂಪ್ಯೂಟ್ರಲ್ಲಿ, ಯಾಕಂದ್ರೆ ಕೆಲವರು ಸ್ಟೋನ್ ಚೈನ್ ಬೇಕು ಅಂತ ಕೇಳ್ತಾರೆ. ಸೊ ಸ್ವಲ್ಪ ಲೆಂತ್ ಬರುತ್ತೆ, ಇನ್ನು ಉದ್ದ ಬರುತ್ತೆ ಡಿಸೈನ್ ಅಂತ ಹೇಳ್ಬಿಟ್ಟು. ಸೊ ನನಗೆ ಮಣಿ ಕೊಡ್ಲಿಕ್ಕೂ ಈಸಿ ಆಗುತ್ತೆ ಅಂತ ಸೊ ಇದಕ್ಕೆ ಕೆಳಗಡೆ ಎಕ್ಸ್ಟ್ರಾ ಲೈನ್ನ ಆ್ಯಡ್ ಮಾಡಿ ಸ್ಟೋನ್ ಚೈನ್ನ ಆ್ಯಡ್ ಮಾಡಿದ್ದೀನಿ. ಆ, ಇದು ನೀವು ನೋಡ್ತಾ ಇದ್ದೀರಲ್ಲ, ಸೊ ಈ ಕೆಳಗಡೆ ಒಂದು ಲೈನ್ ಇದೆ, ಈ ಲೈನ್ನ ಕೊಟ್ಬಿಟ್ಟು ಸ್ಟೋನ್ ಚೈನ್ನ ಆ್ಯಡ್ ಮಾಡ್ತಿದ್ದೀನಿ. ಯಾಕಂದ್ರೆ ಈ ತರ ಮಣಿ ಕೊಡ್ಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಕಟ್ ವರ್ಕಲ್ಲೂ ಕೂಡ ಹಾಕೊಳ್ಬೋದು, ಏನ್ ಬೇಕಾಗಿ ಬೇಕು ಅಂತ ಏನಿಲ್ಲ. ಆ, ಈ ಈ ತರ ಈ ತರ ಡಿಸೈನ್ ಬಂದಿರುತ್ತಲ್ಲ, ಇಲ್ಲೂ ಕೂಡ ನಾವು ಮಣಿನ ಹಾಕೊಳ್ಬೋದು. ಬಟ್ ಇದು ತುಂಬಾ ಚೆನ್ನಾಗಿರುತ್ತೆ, ಒಂದೇ ಲೇಯರ್ ಅಲ್ಲಿ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ತರ ಸೆಟ್ ಮಾಡಿ ಕೊಟ್ಟಿದ್ದೀನಿ. ಸೊ ಡಿಸೈನ್ ಬಂದ್ಬಿಟ್ಟು ಇದು ಸಖತ್ತಾಗಿದೆ ಡಿಸೈನ್, ಕಾಂಬಿನೇಷನ್ ಅಷ್ಟೇ, ಗೋಲ್ಡ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಆಕ್ಚುಲಿ ನನಗೆ ಪಿಂಕ್ ಹಾಕ್ಲಾ ಗೋಲ್ಡ್ ಹಾಕ್ಲಾ ಅಂತ ಸ್ವಲ್ಪ ಕನ್ಫ್ಯೂಷನ್ಸ್ ಇತ್ತು. ಇಲ್ಲಿ ಪಿಂಕ್ ಹಾಕಿ ನೋಡಿದೆ, ಬಾರ್ಡರ್ ಮೇಲೆ ಈ ಗೋಲ್ಡ್ ಬಾರ್ಡರ್ ಮೇಲೆ ಪಿಂಕ್ ಹಾಕಿದೆ, ಆಮೇಲೆ ಈ ಪಿಂಕ್ ಬ್ಲೌಸ್ ಮೇಲೆ ಗೋಲ್ಡ್ ಹಾಕಿದ್ದೀನಿ, ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ಅಂತ. ಇನ್ನು ಪಿಂಕ್ ಹಾಕಿದ್ರೆ ಕಾಣಲ್ಲ ಅಂತ ಹೇಳ್ಬಿಟ್ಟು ಗೋಲ್ಡ್ ಮೇಲೆ ಪಿಂಕ್ ಹಾಕಿ ಪಿಂಕ್ ಮೇಲೆ ಗೋಲ್ಡ್ ಹಾಕಿ ವರ್ಕ್ನ ಮಾಡ್ಕೊಟ್ಟಿದ್ದೀನಿ. ಸೊ ಎರಡಕ್ಕೂ ಕೂಡ ಅಷ್ಟೇನೆ. ಸೊ ಇನ್ನು ಬ್ಯಾಕಲ್ಲಿ ಬಂದ್ಬಿಟ್ಟು ಬೋಟ್ ನೆಕ್ ನೀವು ನೋಡ್ಬೋದು, ಇದು ಓಪನ್ ಮಾಡ್ಬಿಡ್ತೀನಿ, ಕ್ಲಿಯರ್ ಆಗಿ ಕಾಣಿಸಲ್ಲ. ಸೊ ಯಾವ ತರ ಶೇಪಲ್ಲಿ ಬಂದಿದೆ ಅಂತ.
ಇದು ಇಲ್ಲಾಂದರೆ ಗೊತ್ತಾಗಲ್ಲ ಕೆಲವು, ಇದು ಕ್ಲಿಯರಾಗಿ ತೋರಿಸ್ಬಿಡ್ತೀನಿ ನಿಮಗೆ. ಕೆಲವೊಂದು ಡಿಸೈನ್ಗಳು ಬೋಟ್ ನೆಕ್ಕಲ್ಲೇ ಸ್ವಲ್ಪ ವಿಧ ವಿಧವಾಗಿ ಬರುತ್ತೆ, ಹಂಗಾಗಿ ಸೊ ಆ್ಯಕ್ಚುಲಿ ನೋಡಿ ಈ ಥರ ಶೇಪಲ್ಲಿ ಬಂದಿದೆ, ಕಾಣಿಸ್ತಾ ಇದೆ. ಸೊ ನೋಡಿ ಈ ಥರ ಶೇಪಲ್ಲಿ ಬಂದಿರುವಂಥದ್ದು ಬೋಟ್ ನೆಕ್ಕು ಸಕ್ಕತ್ತಾಗಿ ಬಂದಿದೆ ಈ ಶೇಪಲ್ಲಿ. ಆಮೇಲೆ ಇನ್ನೊಂದು ಏನಂತಂದರೆ ಇದ್ರ ಈ ಕಡೆ ಸೈಡಲ್ಲೂ ಕೂಡ ನಿಮಗೆ ಫುಲ್ ಕವರ್ ಆಗಿದೆ ಈ ಒಂದು ಬೋಟ್ ನೆಕ್ಕಲ್ಲಿ. ನೋಡಿ ಈ ತರ ಇದೆ ಈ ಒಂದು ಶೇಪಲ್ಲಿ, ಓಕೆನಾ. ಸೊ ಕೆಲವೊಂದು ಬೋಟ್ ನೆಕ್ ಈ ಶೇಪ್ ಬರುತ್ತೆ, ಇಲ್ಲಿ ಏನಂದ್ರೆ ಭುಜ ಹತ್ರ ಫುಲ್ಲು ನಿಮಗೆ ಕವರ್ ಆಗುತ್ತೆ ಡಿಸೈನ್ ಮಾತ್ರ. ಸೊ ಫುಲ್ಲು ಗ್ರ್ಯಾಂಡಾಗಿ ಕಾಣಿಸುತ್ತೆ ಈ ಒಂದು ಶೇಪಲ್ಲಿ ಬಂದಿರುವಂತಹ ಬೋಟ್ ನೆಕ್. ಸೊ ಇಲ್ಲಿ ಭುಜನೂ ಕೂಡ ನಿಮಗೆ ಕವರ್ ಆಗುತ್ತೆ, ಸಖತ್ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇನ್ನೇನಾದ್ರು ಕಾಂಬಿನೇಷನ್ ಇತ್ತು ಅಂದ್ರೆ ಇನ್ನೂ ಸೂಪರ್ ಆಗಿ ಕಾಣಿಸುತ್ತೆ. ಇದು ಬೋಟ್ ನೆಕ್ ಬಂದ್ಬಿಟ್ಟು ಈ ಶೇಪಲ್ಲಿ ಇದೆ. ಸಾಮಾನ್ಯವಾಗಿ ಈ ತರ ಶೇಪಲ್ಲಿ ತುಂಬಾ ಜನ ಇವಾಗ ಲೈಕ್ ಮಾಡ್ತಿರೋದು, ಸೊ ಟ್ರೆಂಡಿಂಗ್ ಅಂತಾನೆ ಹೇಳ್ಬೋದು. ಸೊ ಬಂದು ಈ ತರ ನಿಮ್ಗೆ ಬಂದಿದೆ. ಸೊ ಇದು ಕೂಡ ಇನ್ನೊಂದು ಹ್ಯಾಂಡು. ಸೊ ಗೋಲ್ಡ್ ಬೀಡ್ಸ್ ಅನ್ನ ಕೊಡ್ತೀನಿ, ಅವ್ರು ಗೋಲ್ಡೇ ಬೇಕು ಅಂತ ಹೇಳಿದ್ರು, ಹಾಗಾಗಿ ಸ್ವಲ್ಪ ಗೋಲ್ಡ್ ಬೀಡ್ಸ್ನ ಕೊಡ್ತಿದ್ದೀನಿ. ಇನ್ನು ಫ್ರಂಟಿಗೆ ನೋಡೋದಾದ್ರೆ ನೋಡಿ ಈ ತರ ಸಿಂಪಲ್ ಆಗಿ ಬಂದಿದೆ. ಆಕ್ಚುಲಿ ಇದಕ್ಕೆ ಬ್ಯಾಕ್ಗೆ ಬ್ಯಾಕ್ಗೆ ಮತ್ತೆ ಹ್ಯಾಂಡ್ಗೆ, ಸಾರಿ ಹ್ಯಾಂಡ್ಗೆ ನಾನು ಸ್ಟೋನ್ ಚೈನ್ ಹಾಕಿದ್ದೀನಿ, ಬ್ಯಾಕು ಫ್ರಂಟ್ಗೆ ಹಾಕಿಲ್ಲ. ಫ್ರಂಟ್ಗೆ ಹಾಕ್ಬೋದಾಗಿತ್ತು, ಬಟ್ ಬ್ಯಾಕ್ಗಿಲ್ಲ ಮತ್ತೆ ಫ್ರಂಟಿಗೆ ಕಾಣೋದು ಬೇಡ ಅಂತೇಳಿ ನಾನು ಫ್ರಂಟ್ಗೂ ಕೂಡ ಕ್ಯಾನ್ಸಲ್ ಮಾಡಿದ್ದೀನಿ. ಫ್ರಂಟ್ ಬಂದ್ಬಿಟ್ಟು ಸಿಂಪಲ್ ಆಗಿ ಸಿಂಪಲ್ ಸಿಂಪಲ್ ಆಗಿ ಒಂದು ಒಂದೊಂದು ಫ್ಲವರ್ಸ್ ಬಂದಿದೆ. ಸ್ವಲ್ಪ ಕುಂದನ್ನ ಹೈಲೈಟ್ ಮಾಡಿಸಿ ಹಾಕ್ಸಿದ್ದೀನಿ ನಾನು. ಸೊ ಗೋಲ್ಡ್ ಕಲರ್ ಕಾಂಬಿನೇಷನ್ ಅಲ್ಲಿ. ಸೊ ಇದಕ್ಕೆ ಬಂದ್ಬಿಟ್ಟು ಈ ತರ ಒಂದು ಬಂಚಸ್ನ ಹಾಕ್ಸಿದ್ದೀನಿ. ಸೊ ಪ್ರೈಸ್ ಬಂದ್ಬಿಟ್ಟು ಇದು ಎರಡೂವರೆ ಸಾವಿರ ನಾನು ಹಾಕಿರೋದು, ಯಾಕಂದ್ರೆ ಒನ್ ಡೇ ಫುಲ್ಲು ಇವರೊಂದು ವರ್ಕ್ ಹಿಡಿಯುತ್ತೆ. ಹಾಗಾಗಿ ಸೊ ನಾನು ಇದಕ್ಕೆ ನಾನು ಎರಡೂವರೆ ಸಾವಿರ ಚಾರ್ಜ್ ಮಾಡಿದ್ದೀನಿ, ಯಾಕಂದ್ರೆ ತುಂಬಾನೇ ಗ್ರ್ಯಾಂಡ್ ಡಿಸೈನು, ಸಿಕ್ಕಾಪಟ್ಟೆ ತೂಕ ಇದೆ ಈ ಒಂದು ಡಿಸೈನು. ಹಾಗಾಗಿ ಇದಕ್ಕೆ ನಾನು ಬಂದ್ಬಿಟ್ಟು ಎರಡೂವರೆ ಸಾವಿರ ಚಾರ್ಜ್ ಮಾಡಿದ್ದೀನಿ. ಸೊ ಇನ್ನು ಹೊಲಿಯೋದಕ್ಕೆ ಬಂದ್ಬಿಟ್ಟು ಫೋರ್ ಹಂಡ್ರೆಡ್ ರುಪೀಸ್ ಹೊಲಿಲಿಕ್ಕೆ ತಗೊಂತಾರೆ. ಹಾಗೆ ಇದೆಲ್ಲ ಬೀಡ್ಸ್ ಎಲ್ಲ ಸೇರಿಬಿಟ್ಟು ಟೂ ಹಂಡ್ರೆಡ್ ರುಪೀಸ್ ಜಾಸ್ತಿ ಆಗುತ್ತೆ. ಸೊ ಬಂಚಸ್ ಇದೆಲ್ಲನೂ ಟೂ ಹಂಡ್ರೆಡ್ ರುಪೀಸ್ ಜಾಸ್ತಿ ಆಗುತ್ತೆ. ಸಿಕ್ಸ್ ಹಂಡ್ರೆಡ್ ರುಪೀಸ್ ಈ ಒಂದು ಬ್ಲೌಸ್ಗೆ ಚಾರ್ಜ್ ಮಾಡಿದ್ದೀವಿ. ಅಂದರೆ ಇದು ಬಂದ್ಬಿಟ್ಟು ನಾನು ಬ್ಲೌಸ್ ಹೊಲ್ ಹೊಲಿಯೋದಿಲ್ಲ. ಸೊ ಇದು ಬಂದ್ಬಿಟ್ಟು ನಾನು ಜಸ್ಟ್ ಓನ್ಲಿ ವರ್ಕ್ ಅಷ್ಟೇನೆ, ಬ್ಲೌಸ್ ಹೊಲಿಯೋದಕ್ಕೆ ಬೇರೆಯವ್ರಿಗೆ ಹೇಳ್ತೀನಿ. ಹಾಗಾಗಿ so six hundred rupees charge ಆಗಿದೆ ಇದಕ್ಕೆ. ಸೊ ಬರೀ ವರ್ಕ್ ಮಾಡ್ಕೊಡ್ಲಿಕ್ಕೆ ಎರಡೂವರೆ ಸಾವಿರ ತೊಗೊಂಡಿದ್ದೀನಿ. ಮತ್ತೆ ಇದರಲ್ಲಿ ಕುಂದನ್ ಕೂಡ ತುಂಬಾ ಹೈಲೈಟ್ ಆಗಿ ಕಾಣಿಸ್ತಾ ಇದೆ, ನೀವು ನೋಡ್ತಾ ಇರ್ಬೋದು. ಸೊ ಕೆಲವರು ಕುಂದನ್ ಬೇಡ ಅಂತಾರೆ, ಕುಂದನ್ ಆದ್ರೂ ಹಾಕೊಳ್ಳಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಕುಂದನ್ ಸಾಮಾನ್ಯವಾಗಿ ಬಣ್ಣ ಹೋಗೋದಾಗ್ಲಿ ಕಲರ್ ಹೋಗೋದಾಗ್ಲಿ ಆಗಲ್ಲ, ತುಂಬಾನೇ ಕ್ವಾಲಿಟಿ ಚೆನ್ನಾಗಿರುತ್ತೆ. ಮತ್ತೆ ಮಲ್ಟಿ ಕಲರ್ ಹಾಕ್ತೀನಿ, ಮಲ್ಟಿ ಕಲರ್ ಮತ್ತೆ ವೈಟ್ ಸ್ಟೋನ್ ನ ಹಿಡ್ಸಿರೋದ್ರಿಂದ ತುಂಬಾನೇ ಹೈಲೈಟ್ ಆಗಿ ಕಾಣಿಸ್ತಾ ಇದೆ ಡಿಸೈನ್ ಮಾತ್ರ. ನನಗೆ ಸಿಕ್ಕಾಪಟ್ಟೆ ಪರ್ಸ್ನಲಿ ಇದನ್ನ ನಾನು ಫಸ್ಟ್ ಟೈಮ್ ಪರ್ಸ್ನಲಿ ನಾನು ಹಾಕೊಂಡಿದ್ದು, ಇದು ನನಗೆ ತುಂಬಾ ಇಷ್ಟ ಆಗಿ ವರ್ಕ್ನ ನಾನು ಹಾಕೊಂಡೆ. ಸೊ ನಾನು ಹಾಕಿದ್ಮೇಲೆ ಸುಮಾರು ಜನಕ್ಕೆ ಹಾಕಿ ತೋರಿಸಿದ್ದೀನಿ. ಸೊ ಸುಮಾರು ಜನ ಹಾಕೊಂಡೆ. ರಿಸೆಪ್ಷನ್ಗೆ ತುಂಬಾನೇ ಗ್ರ್ಯಾಂಡ್ ಒಂದು ಕಲರ್ ಕಾಂಬಿನೇಷನ್ ಇದ್ಬಿಟ್ರೆ, ಪ್ಲೇನ್ ಬಂದ್ರೆ ಬ್ಲೌಸ್ ಮಾತ್ರ ಇನ್ನೂ ಸಖತ್ತಾಗಿ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಬ್ಲೌಸು. ಸೊ ಫೈನಲಿ ಎರಡೂವರೆ ಸಾವಿರಕ್ಕೆ ನಾನು ಇದನ್ನ ಹಾಕೊಟ್ಟಿದ್ದೀನಿ. ಆ್ಯಕ್ಚುಲಿ ಇದನ್ನ ನಾಳೆ ನಾನು ಡಿಸ್ಪ್ಯಾಚ್ ಮಾಡಬೇಕು, ಅಂದ್ರೆ ಡೆಲಿವರಿ ಕೊಡಬೇಕು. ಅಂದ್ರೆ ಆ್ಯಕ್ಚುಲಿ ಇದು ಹೊರಗಡೆ ಅಲ್ಲ, ಸೊ ಇಲ್ಲೇ ನಮ್ಗೆ ಇಲ್ಲೇ ಲೋಕಲಲ್ಲಿ ಹಾಕಿಸ್ಕೊಂಡಿದ್ದಾರೆ. ಹಾಗಾಗಿ ಇನ್ನು ನನಗೆ ಸದ್ಯಕ್ಕೆ ಆನ್ಲೈನಲ್ಲಿ ಯಾವುದು ಕೂಡ ಬಂದಿಲ್ಲ. ಸೊ ನಾನಿನ್ನು ಇವಾಗ ಸ್ಟಾರ್ಟ್ ಮಾಡಿರೋದ್ರಿಂದ ಮುಂದಕ್ಕೆ ಬರ್ಬೋದು.
ನನಗೆ ಇಲ್ಲಿ ವರ್ಕು ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ಸೀಸನ್ ಟೈಮಲ್ಲಿ ನಾವು ನಿಜವಾಗ್ಲೂ ಒಂದು ನಿಮಿಷನೂ ಕೂತ್ಕೊಳ್ಳೋಕ್ಕಾಗಲ್ಲ. ಹಂಗಾಗಿ ಸೊ ಆ್ಯಕ್ಚುಲಿ ತುಂಬ ಜನ ನನಗೆ ಮೆಸೇಜ್ ಮಾಡ್ತಾ ಇದ್ದೀರಾ, ಮತ್ತು ನನಗೆ ನಿಜವಾಗ್ಲೂ ಟೂ ಡೇಸ್ಗೆ ಒಂದ್ಸಲ ವೀಡಿಯೋ ಮಾಡೋಕ್ಕೆ ಆಗ್ತಿತ್ತು ನನಗೆ. ಬಟ್ ಈಗ ನಾನು ಸ್ವಲ್ಪ ಡೈಲಿ ವೀಡಿಯೋ ಮಾಡ್ತಾ ಇದ್ದೀನಿ, ಯಾಕಂದರೆ ತುಂಬ ಜನ ಕೇಳ್ತಾ ಇದ್ದೀರಾ ನನಗೆ. ಹಾಗಾಗಿ ಅಷ್ಟು ಪ್ರೀತಿ ಕೊಡ್ಬೇಕಾದ್ರೆ ನಾನು ಒಂದು ಹತ್ತು ನಿಮಿಷ ಆದರೂ ಟೈಮ್ ಮಾಡ್ಕೊಂಡು ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಇವತ್ತು ನಾನು ನೈಟ್ ಬಂದ್ಬಿಟ್ಟು ಒಂಬತ್ತು ಗಂಟೆ ಆಗಿದೆ. ನಾನು ಏಳು ಗಂಟೆಗೆ ವೀಡಿಯೋನ ಸ್ಟಾರ್ಟ್ ಮಾಡಿದೆ. ಇವಾಗ ಅದು ಇದು ಕೆಲಸ ಮಾಡಿಕೊಂಡು ಫೈನಲಿ ಈಗ ಒಂಬತ್ತು ಗಂಟೆ ಆಗಿದೆ. ಇದನ್ನ ವಿಡಿಯೋ ಮಾಡಿ ಮುಗಿಸ್ಬಿಟ್ಟು ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು. ಸೊ ಇನ್ನೂ ಕೂಡ ವರ್ಕ್ ನಡೀತಾ ಇದೆ. ಬನ್ನಿ, ನಿಮಗೂ ಕೂಡ ಆ ವರ್ಕ್ನ ಶೇರ್ ಮಾಡ್ತೀನಿ, ಯಾವ ವರ್ಕ್ನ ಹಾಕ್ತಾ ಇದ್ದೀನಿ ಅಂತ ಕೂಡ ನಿಮಗೆ ತೋರಿಸ್ತೀನಿ. ನಾನು ಬಂದ್ಬಿಟ್ಟು ಇವತ್ತು ಬೋಟ್ ನೆಕ್ಕನ್ನು ಡಿಸೈನ್ನ ಹಾಕ್ತಾ ಇದ್ದೀನಿ. ಸೊ ತುಂಬಾನೇ ಚೆನ್ನಾಗಿರೋದು ಇದು, ಸ್ವಲ್ಪ ಗ್ರ್ಯಾಂಡ್ ಡಿಸೈನ್ ಅಂತಾನೆ ಹೇಳ್ಬೋದು. ಇವಾಗ ಸ್ವಲ್ಪ ಬೋಟ್ ನೆಕ್ಕು ಕೂಡ ಜಾಸ್ತಿ ವರ್ಕ್ ಬರ್ತಾ ಇದೆ. ಸೊ ಹ್ಯಾಂಡ್ ಬಂದ್ಬಿಟ್ಟು ಫುಲ್ ಸ್ಲೀವ್ ಆಗುತ್ತೆ, ಫ್ಲವರ್ ಫ್ಲವರ್. ಸೊ ಇದನ್ನ ನಾನು ಇವತ್ತು ಹಾಕ್ತಾ ಇದ್ದೀನಿ. ಸೊ ಇದು ನಾನು ಬ್ಯಾಕ್ ಹಾಕಿ ಹೋಗ್ಬೇಕು. ಹಾಗೆ ಇದು ಬಂದ್ಬಿಟ್ಟು ಗೋಡಂಬಿ ಡಿಸೈನ್ ಅಂತಾನೆ ಹೇಳ್ತೀನಿ. ಸೊ ಮುಂದೆ ಹಾಗೆ ಡಿಸೈನ್ಗಳ ಬಗ್ಗೆ ಹೇಳ್ತಾ ಮಾಹಿತಿ ಕೊಡ್ತಾ ಹೋಗ್ತೀನಿ. ಸೊ ಇದು ಕೂಡ ಅಷ್ಟೇ ಫ್ರಂಟ್ ಹಾಕ್ಬಿಟ್ಟು ನಾನು ಹೋಗ್ಬೇಕು, ಯಾಕಂದ್ರೆ ನಾಳೆ ತುಂಬಾ ಅರ್ಜೆಂಟ್ ಇದೆ ಬ್ಲೌಸು. ಸೊ ಸದ್ಯಕ್ಕೆ ಇವಾಗ ನಾನು ಎರಡು ಕಡೆನೂ ಫುಲ್ ಆಗಿದೆ ನನಗೆ. ಸೊ ಟೈಮ್ ಬಂದ್ಬಿಟ್ಟು ಆಲ್ಮೋಸ್ಟ್ ಒಂಬತ್ತು ಕಾಲಾಗಿದೆ. ಸೊ ಫ್ರಂಟ್ ಹಾಕ್ಬಿಟ್ಟು ನಾನು ಮನೆಗೆ ಹೊರಡ್ತೀನಿ, ಯಾಕಂದ್ರೆ ನಾನು ಬೆಳಿಗ್ಗೆ ಅರ್ಜೆಂಟ್ ಕೊಡಬೇಕು ಬ್ಲೌಸ್. ನಾನು
ಡಿಸೈನ್ ನೋಡಿದಲ್ವಾ, ಇವಾಗ ಇಷ್ಟು ಡಿಸೈನ್ ಹಾಕ್ತಾ ಇದ್ದೀನಿ. ಟೈಮ್ ಬಂದು ಒಂಬತ್ತು ಗಂಟೆ ಆಗಿದೆ. ಸೊ ಅದನ್ನು ಕಂಪ್ಲೀಟ್ ಮಾಡಿ ಹೋಗಬೇಕು. ನನಗೆ ನಾಳೆ ಬೇರೆ ಸ್ವಲ್ಪ ಅರ್ಜೆಂಟ್ ಬ್ಲೌಸ್ ಇದೆ ಕೊಡೋದು, ಹಾಗಾಗಿ ನಾಳೆ ಸ್ವಲ್ಪ ಬೇಗ ಬರಬೇಕು ನಾನು. ಸೊ ಹಾಗಾಗಿ ಸೊ ಇವತ್ತು ಈ ವಿಡಿಯೋ ಇಷ್ಟೇನೆ. ಸೊ ನಿಮ್ಗೆ ಏನಾದ್ರು ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮಗೆ ಇವಾಗ ನಾನು ತೋರಿಸಿರೋ ಒಂದು ಡಿಸೈನ್ ಬಗ್ಗೆ ಏನು ಅನಿಸ್ತು ಅಂತ ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.